ಶುಭ ಸಂಜೆ. ಕಾರ್ಯಕ್ರಮ ಇತ್ತು, ಆದರೆ ನಮ್ಮ ತಾಲೂಕಿನ ರೈತರ ಬಗ್ಗೆ ಮೀಟಿಂಗ್ ಇದ್ದಿದ್ದಕ್ಕೆ ಸ್ವಲ್ಪ ತಡ ಆಯಿತು. ಅದಕ್ಕೆ ಊರಿನ ಪರವಾಗಿ ಸ್ವಾಗತನ ಕೊಡ್ತಾ ಇದ್ದೀವಿ.
ಮಂಜಣ್ಣ ಅಲ್ಲಿ ಹೋಗಿ.
ಅದೇ ರೀತಿ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಸಿ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತನ ಕೊಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಗೊಲ್ಲಲ್ಲಿ ಜಗದೀಶ್ ಅವರವರು ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಗ್ರಾಮ ಪಂಚಾಯತಿ ಜಗದೀಶ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೊಡ್ತೀವಿ. ಅದೇ ರೀತಿ ನಮ್ಮ ಆತ್ಮೀಯ ಸ್ನೇಹಿತರಾದ ಕೆ ಪಿ ಟ್ರಾವೆಲ್ಸ್ ಗೊಲ್ಲಲ್ಲಿ ಪ್ರಭಾಕರ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತೀವಿ. ಅದೇ ರೀತಿ ಡಿ ಸಿ ಸಿ ನಿರ್ದೇಶಕರಾದ ನಮ್ಮ ಲಕ್ಷ್ಮೀನಾರಾಯಣ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೊಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಮುಸ್ಲಿಂ ಪಂಚಾಯತಿ ಉಪಾಧ್ಯಕ್ಷರಾದ ವರ್ಧನ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೊಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಎಫ್ ಡಿ ಪಂಚಾಯತಿ ಅಧ್ಯಕ್ಷರಾದ ಭಾಸ್ಕರ್ ಅವರು ಆಗಮಿಸಿದ್ದಾರೆ. ನಮ್ಮ ಕಾಂಟ್ರಾಕ್ಟ್ ಸೀನಿಯರ್ ಅಬ್ದಲ್ ಸೀನಿಯರ್ ಅವರು ಇಲ್ಲಿಗೆ ವೇದಿಕೆ ಆಗಮಿಸಬೇಕು. ಅದೇ ರೀತಿ ನಮ್ಮ ನಾಯಕರಾದ ರಾಘವರು ಆಗಮಿಸಿದ್ದಾರೆ, ಸೀನಪ್ಪ ಅವರು ಆಗಮಿಸಿದ್ದಾರೆ ಮತ್ತು ನಾಗಾರ್ಜುನ ಅವರು ಆಗಮಿಸಿದ್ದಾರೆ. ಸೀನನ್. ಅದೇ ರೀತಿ ಇವತ್ತಿನ ಎಲ್ಲ ಎಲ್ಲರಿಗೂ ಸ್ವಾಗತ. ಮುಖ್ಯವಾಗಿ ನಮ್ಮ ಮುಷ್ಟೂರು ಪಂಚಾಯತಿ ಎಲ್ಲ ನಾಗರಿಕರು ಮತ್ತು ಮತದಾರರು ಎಲ್ರಿಗೂ ನಮಸ್ಕರಿಸ್ತಾ, ಅದೇ ರೀತಿ ಪತ್ರಕರ್ತರಿಗೂ ಸಹ ನಮಸ್ಕರಿಸ್ತಾ, ಇವತ್ತು ಒಂದು ಕಾರ್ಯಕ್ರಮಕ್ಕೆ ಒಳ್ಳೆಯ ಒಂದು ಟೈಮ್ ಬಂದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಚಿಕ್ಕನಗರದವರು ಅಣ್ಣ ಇಲ್ಲಿವರೆಗೂ ಆದ್ರೆ ಇಲ್ಲಿಂದ ಬೇಕು ಅಂತ ಹೇಳಿದ್ರು. ನಮ್ಮ ಶಾಸಕರು ಖುಷಿ ಖುಷಿಯಾಗಿ ಹೇಳಿದ್ರು, ಫುಲ್ ಚಿಕ್ಕನಗರದವ್ರಿಗೂ ರೆಡಿ ಆಗಿದೆ, ಆಗುತ್ತೆ ಅಂತ ಹೇಳಿದ್ರು. ನಾನು ಅನ್ಕೊಂಡೆ ಇವಾಗ ಎಲ್ಲರೂ ಸುಮಾರು ನಮ್ಮ ಚಿಕ್ಕನಗರದಿಂದ ಎಲ್ಲರೂ ಬಂದು ಶಾಸಕ ಕೇಳಿ ನಾವು ಇಲ್ಲಿಂದ ಹಾಕ್ಸ್ಬಿಡ್ಬೇಕು ಅಂತ. ನಿಮ್ಮ ಸಹಾಯದಿಂದ ಇವತ್ತು ನಮ್ಮ ಊರಿಗೆ ಬಸ್ ಬರ್ತಾ ಇದೆ ಅಂದ್ರೆ ಒಂದು ಯಾವುದೇ ಒಂದು ಪ್ರಾಬ್ಲಮ್ ಆಗ್ಲಿ ಒಂದು ಬಸ್ ಇದೆ, ಸ್ಕೂಲ್ ಮಕ್ಕಳಿಗೆ ಬಸ್ ಇದೆ ಅಂತ ಹೇಳ್ತಾ ಇದ್ರು. ಅದೇ ರೀತಿ ಇವತ್ತು ರೋಡ್ ಆಗ್ತಾ ಇದೆ ಅಂದ್ರೆ ನಿಮ್ಗನ್ನ ನಮ್ಗೆ ಒಂದು ಸಹಾಯ ಮಾಡಿದಂತ ಯಾರು ಇಲ್ಲ ಅಂತ ಹೇಳಕ್ಕೆ ಇವತ್ತು ಇಷ್ಟಪಡ್ತೀನಿ. ಅದು ಈ ರೋಡ್ ಒಂದು ಕೋಟಿ ಅರವತ್ತು ಲಕ್ಷ ಒಂದು ವೆಚ್ಚದಲ್ಲಿ ಇವತ್ತು ಆಗ್ತಾ ಇದೆ ಅಂದ್ರೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ನಮ್ಗೆ ಒಂದು ಒಳ್ಳೆ ಒಂದು ಕೆಲಸ ಆಗಿದೆ. ಅದೇ ರೀತಿ ಇವತ್ತು ಸಿ ಸಿ ರೋಡ್ ಕೂಡ ಒಂದು ಆಗಿದೆ, ಅದು ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನ ಸತ್ಯಂಗುಡಿ ಹತ್ರ ಒಂದು ಐಮ್ಯಾಕ್ಸ್ ಲೈಟ್ ಒಂದು ಬೇಕಾಗಿದೆ, ಅದು ಮಾಡ್ತೀವಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಇವತ್ತು ಏನಂದ್ರೆ ನಮ್ಮ ಶಾಸಕರು ಬಂದ್ಮೇಲೆ ಎಲ್ಲಾ ಕೆರೆಗಳು ತುಂಬಿ ಎಲ್ಲಾ ರೈತರು ಸಂತೋಷವಾಗಿ ಖುಷಿ ಖುಷಿಯಾಗಿರುವಂತ ಒಂದು ಒಂದು ಸಹಾಯ ಆಗಿದೆ, ಒಂದು ಒಳ್ಳೆಯ ಕೆಲಸ ಆಗಿದೆ. ನಿಜವಾಗ್ಲೂ ಇವಾಗ ಹೇಳ್ತೀವಿ, ನಾಲ್ಕು ವರ್ಷದಿಂದ, ಅದಕ್ಕೆ ಮುಂಚೆ ಹದಿನೈದು ವರ್ಷ ಆಗಿತ್ತು, ಇವಾಗ ನಾಲ್ಕು ವರ್ಷ ಆಯ್ತು. ಇವತ್ತು ನಮ್ಮ ಊರು ಕೆರೆ ನಿಮ್ ತುಂಬಬೇಕಂದ್ರೆ ಹದಿನೈದು ದಿನ ಇಪ್ಪತ್ತು ದಿವಸ ಆಗ್ತದೆ. ಡೈಲಿ ಮಳೆ ಬಿದ್ದರು, ಆದ್ರೆ ಮೂರೇ ದಿವಸ ತುಂಬಾಯ್ತು, ಮೂರೇ ದಿವಸ ತುಂಬಾಗಿದೆ. ಎಲ್ರಿಗೂ ರೈತರಿಗೂ ಎಲ್ರಿಗೂ ಒಳ್ಳೇದಾಗುತ್ತೆ. ನಮ್ಗೆ ಶಾಸಕರು ಒಳ್ಳೆ ಒಂದು ಯಾವುದೇ ಕೆಲಸಗಳು ಬೇಕಾದ್ರೂ ಡೈರೆಕ್ಟ್ ಆಗಿ ಕೇಳಿ ಮಾಡಿಸ್ಕೋಬೇಕು. ಯಾವ ರೋಡ್ ಇದ್ರೇನು, ಯಾವ ಲೈಟ್ ಆದ್ರೇನು, ಯಾವ್ದು ನೀರು ಅಂದ್ರೆ. ಇನ್ನೊಂದು ಏನಂದ್ರೆ ನಮ್ಗೆ ಇನ್ನೊಂದು ಎರಡು ಮೂರು ವರ್ಷ ಬೋರು ಪೈಪು ಮೋಟರ್ ಬೇಕಾಗಿಲ್ಲ. ನಮ್ಗೆ ಎಲ್ಲ ಫುಲ್, ಎಲ್ಲ ಕೆರೆಗಳು ಫುಲ್ ಆಗಿದೆ. ನಮ್ಗೆ ಇನ್ನಿರೋದು ರೋಡು, ಲೈಟು, ಮನೆಗಳು ಒಂದು ಇದೊಂದು ಆದ್ರೆ ನಮ್ಗೆ ಒಳ್ಳೇದಾಗುತ್ತೆ. ಇದಕ್ಕೆ ಎಲ್ಲ ನಮ್ಮ ನಾಯಕರು ಮತ್ತು ಎಲ್ಲ ನಮ್ಮ ತಾಲೂಕಿನ ಎಲ್ಲ ಜನತೆಗೂ ಈ ಕಾರ್ಯಕ್ರಮಕ್ಕೆ ಬಂದು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ರೆ ಹೆಚ್ಚಿನ ರೀತಿಯಲ್ಲಿ ಸಂಖ್ಯೆ ಜನಸಂಖ್ಯೆ ಬಂದು ಇವತ್ತು ನಮ್ಮ ಶಾಸಕರ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಾಥ್ ಕೊಟ್ಟು ಇಂತಹ ನೀವೆಲ್ಲ ಕಡೆನೂ ಇದೇ ತರ ಮುಂದಿನ ದಿನಗಳು ಸಹ ನಮ್ಮ ಶಾಸಕರಿಗೆ ಇದೇ ತರ ಕೈ ಬಳಸ್ಬೇಕು. ಮಾಡಿದಾಗ ನಾವು ಯಾವುದೇ ಕೆಲಸಗಳಾದ್ರೂ ನಮ್ಗೆ ನಾನು ಹೇಳಿದ್ದೀನಿ, ನಮ್ಮ ಶಾಸಕರು, ನಾನು ನಿಂಗೆಲ್ಲಿ ಭಾಷಣ ಮಾಡಕ್ ಹೇಳಿದೆ, ಇದು ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳು ನಿಂತ್ಕೊಂಡು ನೋಡ್ಬೇಕು, ಯಾವ್ದು ಮುಳಬಾಗಿಲು ಎಂ ಎಲ್ ಎ ಅಂತ ಹೇಳ್ಬೇಕು ಅಂತ. ಅದೇ ತರ ಇವತ್ತು ವಿಧಾನಸೌಧದಲ್ಲಿ ಟೇಬಲ್ ಹೊಡೆದು ನಮಗೆ ನಾವು ಗಡಿ ಭಾಗದಲ್ಲಿದ್ದೀವಿ, ನಮ್ಮ ರೈತರಿಗೆ ಅನ್ಯಾಯ ಆದ್ರೆ ನಾವು ನೋಡ್ಕೊಂಡಕ್ಕಿರಕಲ್ಲ, ನನ್ನ ರೈತರು ಲಕ್ಷಾಂತರ ಗಟ್ಟಲೆ ಬಂದು ನಾನು ವಿಧಾನಸೌಧದಲ್ಲಿ ಬೇಕಾದ್ರೆ ಗಲಾಟೆ ಮಾಡ್ತೀನಿ, ಅವ್ರ ಆಶೀರ್ವಾದದಿಂದ ನಾನು ಎಂ ಎಲ್ ಎ ಆಗಿದ್ದೀನಿ, ಅವ್ರ ಆಶೀರ್ವಾದಕ್ಕೋಸ್ಕರ ನಾವು ಜೊತೆಲಿದ್ದು ಏನೇ ಆಗ್ಲಿ ಅವ್ರ ಜೊತೆಯಲ್ಲಿ ಮಾಡ್ತೀನಿ ಅಂತ ಹೇಳಿ ಇದು ವಿಧಾನಸೌಧದಲ್ಲಿ ಎಲ್ಲರೂ ಸಚಿವರಾಗ್ಲಿ, ಸಿ ಎಂ ಆಗ್ಲಿ, ಯಾರ ಮೇಲೆ ಆದ್ರೂ ಗಲಾಟೆ ಮಾಡಿ ಇವತ್ತು ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಿಜವಾಗ್ಲೂ ನಮ್ಮ ಅದೃಷ್ಟ ನಮ್ಗೆ ಎಂ ಎಲ್ ಎ ಸಿಕ್ಕಿರೋದು. ಇಂಥ ಎಂ ಎಲ್ ಎ ನಮ್ಮ ಜೊತೆಯಲ್ಲಿ ಇಟ್ಕೊಂಡು ಎಲ್ಲಾ ಕೆಲಸಗಳನ್ನ ಮಾಡಿಸ್ಕೊಳ್ಳೋಣ, ಒಳ್ಳೆ ಕೆಲಸಗಳಾಗತ್ತೆ. ಮುಂದಿನ ದಿನಗಳಲ್ಲೂ ಸಹ ಅವ್ರ ಕೈಗಳು ಬಲಪಡಿಸೋಣ.
ಹೆಚ್ಚಿನ ರೀತಿಯಲ್ಲಿ ಇನ್ನ ಒಂದು ಇದಕ್ಕಿಂತ ಹೆಚ್ಚಾಗಿ ಮಾಡಿಸ್ಕೊಳ್ಳೋಣ, ಯಾವುದೇ ಒಂದು ಕಾರ್ಯಕ್ರಮಗಳನ್ನು ನಮ್ಮ ಜೊತೆಯಲ್ಲಿ ಮಾಡಿಸ್ಕೊಳ್ಳೋಣ. ಅದಕ್ಕೆ ನಮ್ಮ ನಾಯಕರು ನಮ್ಮ ನಾಗರಾಜನವರು ಸಹ ಇಲ್ಲ ಅಂತ ಒಂದು ಹಳ್ಳಿಗಳಲ್ಲಿ ಯಾವುದೇ ಒಂದು ಡೇರಿ ಆಗ್ಲಿ, ಇವತ್ತು ಡೇರಿಯಲ್ಲ ಎಷ್ಟು ಡೇರಿಗಳಾಗಿದೆ, ಹೊಸ ಡೇರಿಗಳು ಇವತ್ತು ಎಷ್ಟು ಡೇರಿಗಳಾಗಿದೆ, ಎಷ್ಟು ಮಹಿಳಾ ಡೇರಿಗಳಾಗಿದೆ, ಸುಮಾರು ಇಪ್ಪತ್ತೊಂಬತ್ತು ಮೂವತ್ತು ಮಹಿಳಾ ಡೇರಿಗಳಾಗಿದೆ. ಅಂತ ಡೇರಿಗಳಾಗ್ಲಿ, ಆ ಡೇರಿಗೆ ಬರುವಂತ ಸ್ಕೀಮ್ಗಳಾಗ್ಲಿ, ರೈತರಿಗೆ ಬರೋ ಸ್ಕೀಮ್ಗಳಾಗ್ಲಿ ಎಲ್ಲಾನು ನಾನು ಇದ್ದೀನಿ, ನಾನು ಮಾಡಿಸ್ಕೊಡ್ತೀನಿ ನಿಮ್ಗೆ, ರೈತರಿಗೆ ಯಾವುದೇ ತೊಂದರೆ ಆಗ್ಬಾರ್ದು ಅಂತ ಕೂಡ ನಾಗರಾಜನ್ ಹೇಳಿ ಇವತ್ತು ಎಲ್ಲ ಹಳ್ಳಿಗಳಲ್ಲಿ ಹಳ್ಳಿಗಳಲ್ಲೂ ಸಹ ಒಳ್ಳೆ ಕೆಲಸ ನಾಗರಾಜನ್ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ರೈತ ನಾಯಕರು ಸಹ ಅದೇ ರೀತಿ ಎಲ್ಲಾ ರೈತರಿಗೂ, ಎಲ್ಲಾ ಸಾರ್ವಜನಿಕರಿಗೂ, ಎಲ್ಲ ಊರಿಗೂ ಜೊತೆಯಲ್ಲಿ ನಾವು ಇದ್ದೀವಿ ಅಂತ ಮಾಡಿ ಇವತ್ತು ಎಲ್ಲ ಒಳ್ಳೆ ಕಡೆನೂ ಒಳ್ಳೆ ಕೆಲಸ ಆಗ್ತದೆ, ಒಳ್ಳೆ ಮಳೆ ಬಿದ್ದಿದೆ, ನಾವೆಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ಆ ದೇವರ ಆಶೀರ್ವಾದ ಇರ್ಬೇಕು ಅಂತೇಳಿ ಈ ನಾಲ್ಕು ಮಾತು ಮಾತಾಡಿರ್ತಾ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.